ಆತ್ಮೀಯರೇ, ಎಲ್ರಿಗೂ ನಮಸ್ತೆ. MDM ಸ್ಯಾಟ್ಸ್ನಲ್ಲಿ ಪೂರಕ ಪೌಷ್ಟಿಕ ಆಹಾರದಂಥ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ಎಂಟ್ರಿ ಮಾಡಬೇಕು. ಇವತ್ತಿಂದ ಇದರಲ್ಲೇ ಮಾಡಬೇಕು. ಅದು ಹೇಗೆ ಎಂಟ್ರಿ ಮಾಡ್ತಕ್ಕಂಥದ್ದು ಅನ್ನೋದನ್ನು ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಹಾಗೆ ಮೊದಲು ಏನು ಮಾಡಬೇಕು ಅಂತ ಅಂದರೆ, ಇದರಲ್ಲಿ ಸ್ಯಾಟ್ಸ್ ಕರ್ನಾಟಕ ಆ್ಯಪಲ್ಲಿ ಮಕ್ಕಳ ಅಟೆಂಡೆನ್ಸನ್ನು ಎಂಟ್ರಿ ಮಾಡ್ಕೋಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿದ್ನಿ, ಇದ್ರ ಜೊತೆ ಕೊಟ್ಟಿರ್ತೀನಿ, ಅದು ನೋಡಿ. ಆನಂತರ ಇದರಲ್ಲಿ MDM ಸ್ಯಾಟ್ಸಲ್ಲಿ ಬಂದು MDM milk ಮತ್ತು ಮೀಲು ಎರಡನ್ನೂ ಎಂಟ್ರಿ ಮಾಡಿ, ಅದಾದಮೇಲೆ SNFದು ಮೊಟ್ಟೆ, ಎಗ್ ಅಥವಾ ಬನಾನ ಇದನ್ನು ಎಂಟ್ರಿ ಮಾಡ್ತಕ್ಕಂಥದ್ದು ಹೇಗೆ ಅಂತ ನೋಡೋಣ. ಈಗ ಮೊದಲನೇದಾಗಿ ಈ ಆ್ಯಪ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಇದನ್ನು ಅಟೆಂಡೆನ್ಸ್ ಎಂಟ್ರಿ ಮಾಡಿ, ಆನಂತರ ಇದ್ರ ಮೇಲೆ ಕ್ಲಿಕ್ ಮಾಡಿ ಅಟೆಂಡೆನ್ಸ್ ಎಂಟ್ರಿ ಮಾಡಿ ಸಿಂಕ್ ಮಾಡಬೇಕು. ಆನಂತರ ಸ್ಯಾಟ್ಸ್ MDM ಇದರಲ್ಲಿ ಕ್ಲಿಕ್ ಮಾಡ್ತೀವಿ. ಇದರಲ್ಲಿ ಕ್ಲಿಕ್ ಮಾಡಿ ಆದಮೇಲೆ ಏನು ಇದರಲ್ಲಿ ಮಿಲ್ಕ್ ಮತ್ತು ಮೀಲನ್ನು ಎಂಟ್ರಿ ಮಾಡಿ, ಎಂಟ್ರಿ ಮಾಡಿದ ನಂತರ ನೆಕ್ಸ್ಟು ಇದರಲ್ಲಿ SNF entry ಅಂತ ಇದೆಯಲ್ಲ, ಇದರಲ್ಲಿ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ಎಂಟ್ರಿ ಮಾಡ್ತಕ್ಕಂಥದ್ದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಟುಡೇ ಡೇಟ್ ತೋರಿಸುತ್ತೆ, ಇವತ್ತಿನ ಡೇಟ್ ಇದೆ. ಸೆಲೆಕ್ಟ್ ಸ್ಟ್ಯಾಂಡರ್ಡ್ ಇದೆ. ಆನಂತರ ಸರ್ಚ್ ಆಗುತ್ತೆ, ಸಬ್ಮಿಟನ್ನು ಕೊಡೋದು ನೋಡೋಣ. ಈಗ ಫಸ್ಟ್ ಸ್ಟ್ಯಾಂಡರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಸ್ಟ್ಯಾಂಡರ್ಡಲ್ಲಿ ನಮಗೆ ಮಕ್ಕಳ ಸಂಖ್ಯೆ ಆಲ್ರೆಡಿ ಇಲ್ಲಿ ತೋರಿಸ್ತಾ ಇದೆ, ಏನು ಅಡ್ಮಿಷನ್ ಏನಿದೆ ಅದನ್ನು ತೋರಿಸುತ್ತೆ. ಸೊ ಇದನ್ನು ಒಂದನೇ ಕ್ಲಾಸ್ನ ಸೆಲೆಕ್ಟ್ ಮಾಡ್ಕೊತೀನಿ. ಒಂದನೇ ಕ್ಲಾಸ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಪ್ರೆಸೆಂಟ್ ಆಗಿದೆ ಆಲ್ರೆಡಿ. ಸೊ ಅದರಿಂದ ಇಲ್ಲಿ ಮಕ್ಕಳ ಹೆಸರು ತೋರಿಸುತ್ತೆ ಒಂದನೇ ಕ್ಲಾಸ್ ಮಕ್ಕಳನ್ನ. ಇಲ್ಲಿ ಎಗ್ ಕೊಟ್ಟಿದ್ದಾರೆ, ಬನಾನಾ ಚೆಕ್ ಬಾಕ್ಸ್ ಕೊಟ್ಟಿದ್ದಾರೆ, ರೆಫ್ಯೂಸ್ ಕೊಟ್ಟಿದ್ದಾರೆ. ಇಲ್ಲಿ ಎಗ್ ಆಟೋಮೆಟಿಕಲಿ ಸೆಲೆಕ್ಟ್ ಆಗಿದೆ. ಬೇಕಾದರೆ ಬನಾನಾ ಸೆಲೆಕ್ಟ್ ಮಾಡ್ಕೋಬೋದು ಅಥವಾ ರೆಫ್ಯೂಸ್ ಕೊಡ್ಬೋದು. ರೆಫ್ಯೂಸ್ ಕೊಟ್ಟರೆ ರೀಸನ್ನ ಟೈಪ್ ಮಾಡಬೇಕು. ಎಗ್ಗನ್ನು ಕೊಟ್ಟಿದ್ದೀನಿ. ಸೊ ಇಬ್ಬರು ಮಕ್ಕಳಿಗೆ ಎಗ್ ಕೊಟ್ಟಾದಮೇಲೆ ಇಲ್ಲಿ ಏನಂದರೆ ಕೆಳಗಡೆ ಅಪ್ಡೇಟ್ ಅಂತ ಇದೆ, ಅಪ್ಡೇಟನ್ನು ಕೊಡಬೇಕು. ಅಪ್ಡೇಟ್ ಕೊಟ್ಟರೆ ಈ ಥರ SNF attendance updated successfully ಅಂತ ಬರುತ್ತೆ. ಸೊ ಇದು ಒಂದನೇ ಕ್ಲಾಸ್ ಆಯಿತು. ಇದೇ ರೀತಿ ಎರಡನೇ ಕ್ಲಾಸ್ ಮಾಡಬೇಕು. ಎರಡನೇ ಕ್ಲಾಸ್ ಮಕ್ಕಳಿಲ್ಲ ಅಂದರೆ ಈ ರೀತಿ ತೋರಿಸುತ್ತೆ. ಮೂರನೇ ಕ್ಲಾಸ್ನ ಮಾಡಬೇಕು ಇದೇ ರೀತಿ. ಮೂರನೇ ಕ್ಲಾಸಲ್ಲಿ ಒಂದು ಮಗು ಇದೆ, ಎಗ್ ಸೆಲೆಕ್ಟ್ ಆಗಿದೆ. ಓಕೆ, ಇದು ಮೂರನೇ ಕ್ಲಾಸು ಸಕ್ಸಸ್ಫುಲಿ ಆಯಿತು. ಇದೇ ರೀತಿ ಎಲ್ಲ ಕ್ಲಾಸನ್ನು ಮಾಡಬೇಕು. ಇಲ್ಲಿ ಇನ್ನೊಂದು ತೋರಿಸ್ತೀನಿ, ಏನಂದರೆ ಮಕ್ಕಳು ಈ ರೀತಿಯಾಗಿ ತೋರಿಸುತ್ತೆ. ಇಲ್ಲಿ ಯಾವ ಮಕ್ಳಿಗೆ ನಾವು ಇವತ್ತು ಆಬ್ಸೆಂಟ್ ಕೊಟ್ಟಿದ್ದೀವಿ ಆ ಮಕ್ಕಳದು ಈ ರೀತಿಯಾಗಿ ಬ್ಲಾಂಕ್ ಆಗುತ್ತೆ, ನಾವೇನೋ ಮಾಡೋಕ್ಕೆ ಬರಲ್ಲ. ಆ ಮಗುನ ಬಿಟ್ಟು ಸಬ್ಮಿಟನ್ನು ಕೊಡಬೇಕು. ಓಕೆ, ಏನಾದರೂ ಮಾಡಬೇಕಾದ್ರೆ ಎಗ್ ಬದಲು ಬನಾನ ಕೊಟ್ಟಿದ್ದೆ ಅಥವಾ ಏನಾದ್ರು ಚೇಂಜಸ್ ಮಾಡಬೇಕು ಅಂದರೆ ಮತ್ತೆ ಬಂದು ಸೆಲೆಕ್ಟ್ ಮಾಡ್ಕೊಂಡು ಮತ್ತೆ ಅಪ್ಡೇಟ್ ಬರುತ್ತೆ. ಒಂದು ಸಲ ಮಾಡೋಕ್ಕೂ ಮುಂಚೆ ಸಬ್ಮಿಟ್ ಕೇಳುತ್ತೆ. ಇಲ್ಲಿ ಸಬ್ಮಿಟನ್ನು ಕೊಡಿ. ಮಾಡಿ ಆದಮೇಲೆ ಮತ್ತೇನಾದ್ರು ಚೇಂಜಸ್ ಮಾಡಬೇಕು ಅಂದರೆ ಮಾಡ್ಬೋದು. ಅಪ್ಡೇಟನ್ನು ಕೇಳುತ್ತೆ, ಅಪ್ಡೇಟನ್ನು ಕೊಟ್ಟರೆ ಆಯಿತು. ಓಕೆ, ಎಲ್ಲ ಕ್ಲಾಸು ಮಾಡಿ ಆದಮೇಲೆ ಇಲ್ಲಿ ಬ್ಯಾಕ್ ಬನ್ನಿ, ಸಿಂಕ್ ಮಾಡಬೇಕು. ಬ್ಯಾಕ್ ಬಂದಾದಮೇಲೆ ಇಲ್ಲಿ ಎಗ್ SNF purchase ಇದೆ, ಪರ್ಚೇಸನ್ನು ನೋಡೋಣ. ಇಲ್ಲಿ ಡೇಟ್ನ ಎಂಟ್ರಿ ಮಾಡಬೇಕು, ಯಾವ ಡೇಟಿಂದ ಪರ್ಚೇಸ್ ಮಾಡ್ದಂತ. ಸಪೋಸ್ ನಾನು ವೀಕ್ಲಿ ಒಂದು ಸಲ ಮೊಟ್ಟೆನ ತಗೋತೀನಿ ಇಂದ ಈ ತಿಂಗಳು 1ನೇ ತಾರೀಕು ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ಸ್ಟಿಲ್ ಡೇಟ್ ಇವತ್ತು 8ನೇ ತಾರೀಕುವರೆಗೂ ಈ ಡೇಟ್ನ ತಗೋತೀನಿ. ಸರಿ, ಇದು ಸರ್ಚ್ ಮಾಡೋಕ್ಕೆ ಇಲ್ಲಿ ಪರ್ಚೇಸ್ನ ಎಂಟ್ರಿ ಮಾಡೋಕ್ಕೆ ಇಲ್ಲಿ ಪ್ಲಸ್ ಮಾರ್ಕ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದರೆ ಪರ್ಚೇಸ್ ಡೇಟು ಯಾವತ್ತು ಪರ್ಚೇಸ್ ಮಾಡಿದೆ ಅಂತ ಕೇಳುತ್ತೆ. ನಾನು 1ನೇ ತಾರೀಕು ಕೊಡ್ತೀನಿ. Next banana detail, banana purchase ಎಷ್ಟು ಮಾಡ್ತೀವಿ ಅದನ್ನೆಲ್ಲ ಇಲ್ಲಿ ಬನಾನಾ ಕ್ವಾಂಟಿಟಿ ಎಷ್ಟು, ಎಷ್ಟನ್ನು ಪರ್ಚೇಸ್ ಮಾಡಿದೆವು, ಅಮೌಂಟ್ ಎಷ್ಟು, ಆಮೇಲೆ ಟೋಟಲ್ ಬನಾನಾ ಟೋಟಲ್ ಅಮೌಂಟು ಎಷ್ಟು, ಅಮೌಂಟನ್ನು ಇಲ್ಲಿ ಎರಡು ಕಡೆ ಅಮೌಂಟ್ ಬರುತ್ತೆ, ಇಲ್ಲಿ ಎಷ್ಟು ಮಾಡೋದು ಅಂತ. ಎಗ್ ಇಲ್ಲಿ ನೆಕ್ಸ್ಟ್ ಅಥವಾ ಎಗ್ಗನ್ನು ಮಾಡಿದರೆ ಅಥವಾ ಎರಡನ್ನೂ ಮಾಡಿದರೆ ಎರಡನ್ನೂ ಎಂಟ್ರಿ ಮಾಡೋದು, ಅಥವಾ ಬರೀ ಎಗ್ ಮಾಡಿದರೆ ಎಗ್ ಮಾತ್ರ ಇಲ್ಲಿ ಅದರ ಒಂದು ಕ್ವಾಂಟಿಟಿ ಎಷ್ಟು, ಪರ್ಚೇಸ್ ಎಷ್ಟು ರೂಪಾಯಿ, ಒಂದಕ್ಕೆ ಎಷ್ಟು ರೂಪಾಯಿ, ಟೋಟಲ್ ಎಷ್ಟು ಅಮೌಂಟು, ಟೋಟಲ್ ಸ್ಪೆಂಟ್ ಅಂತ ಅಮೌಂಟು ಇಲ್ಲಿ ಬರುತ್ತೆ ಅನಿಸುತ್ತೆ. ಎಗ್ಗದು ನಾನೊಂದು ಎಂಟ್ರಿ ಮಾಡ್ತೀನಿ. ಒಂದು ಇಲ್ಲಿ ಆಟೋಮೆಟಿಕಲಿ ಬರುತ್ತೆ. ನಾವು ಕ್ವಾಂಟಿಟಿ ಒಂದು ಎಂಟ್ರಿ ಮಾಡಿದರೆ ಸಾಕು. ಆನಂತರ ಕ್ವಾಂಟಿಟಿ ಮತ್ತು ಪ್ರೈಸನ್ನ ಎಂಟ್ರಿ ಮಾಡಿದರೆ ಟೋಟಲ್ ಅಮೌಂಟ್ನ ಕ್ಯಾಲ್ಕುಲೇಷನ್ ಮಾಡುತ್ತೆ. ಇದು ಮಾಡಿ ಆದಮೇಲೆ ಇಲ್ಲೇನು ಮಾಡಬೇಕು ಅಂದರೆ ಸಬ್ಮಿಟನ್ನು ಕೊಡಬೇಕು. ಬರೀ ಎಗ್ ಮಾತ್ರ ಮಾಡಿದ್ದೀನಿ, ಸೊ ಸಬ್ಮಿಟನ್ನು ಕೊಡೋಣ. ಸೊ ಆರ್ಡರ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದರ ಒಂದು ಮತ್ತೆ ಡೀಟೇಲ್ ಸಹ ಇಲ್ಲಿ ತೋರಿಸುತ್ತೆ, ನಾವು ಮಾಡಿರೋ ಅಂಥದ್ದನ್ನು ಡೀಟೇಲ್ಸ್ ತೋರಿಸುತ್ತೆ. ಮತ್ತೆ ನೆಕ್ಸ್ಟ್ ಮಾಡಬೇಕು ಅಂದರೆ ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಹೋಗಿ ಮತ್ತೆ ಹೊಸ ಎಂಟ್ರಿನ ಎಂಟ್ರಿ ಮಾಡ್ತಂಥದ್ದು, ಹಳೇದನ್ನು ಸಹ ಮಾಡ್ಬೋದು. ಇದಿಷ್ಟು. ಇದಾದಮೇಲೆ ನಾವು ಡ್ಯಾಶ್ಬೋರ್ಡಲ್ಲಿ ನೋಡ್ಬೋದು. ಈ ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಟೋಟಲ್ ಎನ್ರೋಲ್ ಎಷ್ಟು, ಟೋಟಲ್ Attendance ಎಷ್ಟು, ಟೋಟಲ್ ರಿಸೀವ್ಡ್ ಎಷ್ಟು, ಇವತ್ತಿಂದೆಲ್ಲ ಪೂರ್ತಿ ತೋರಿಸುತ್ತೆ. Total mid day meal received ಎಷ್ಟು ಅಂತ ತೋರಿಸುತ್ತೆ. ಒಂದು ಮಗು ಅಬ್ಸೆಂಟ್ ಇದೆ. ಸೊ ಎಷ್ಟು ಇಷ್ಟಿದೆ. ಇಷ್ಟೆಲ್ಲ ಆದಮೇಲೆ, ಇದನ್ನು ಮಾಡಿದ ಮೇಲೆ ಮೇಯ್ನ್ ಇಲ್ಲಿ ಸಿಂಕ್ ಮಾಡಬೇಕು. ಮೂರು ಏನು ಅಡ್ಡಗೆರೆ ಚುಕ್ಕಿ ಇದೆ, ಮೂರು ಚುಕ್ಕಿ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಸಿಂಕ್ ಮಾಡೋದು ಮರಿಬಾರ್ದು. ಸಿಂಕ್ ಮಾಡಲಿಲ್ಲ ಅಂದರೆ ನಾವು ಮಾಡಿರೋ ಡೇಟಾ ಅಪ್ಲೋಡ್ ಆಗಲ್ಲ, ಅಲ್ಲಿಗೆ ಆಫೀಸಿಗೆ ಅಲ್ಲಿ ತನಕ ತಲುಪಲ್ಲ. ಸೊ ಸಿಂಕ್ ಮಾಡಲೇಬೇಕು. ಸಿಂಕ್ ಮೇಲೆ ಕ್ಲಿಕ್ ಮಾಡಿ ಹಿಂಗೆ. ಸೊ ಇಲ್ಲಿ ಸೆಲೆಕ್ಟ್ ಕೇಳುತ್ತೆ, ಇದನ್ನು ಸೆಲೆಕ್ಟ್ ಮಾಡಿ. ಆನಂತರ ಇದು CCH ಏನು ಬೇಡ, ಇದನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಹೇಳಿದ್ನಲ್ಲ ಅಪ್ಲೋಡ್ ಡೇಟಾ, ಇದು ಅಪ್ಲೋಡ್ ಆಗಬೇಕು ಅಂದರೆ ಇದು ಸಿಂಕ್ ಮಾಡಲೇಬೇಕು. ಆಲ್ರೆಡಿ ಸಿಂಕ್ ಆಗಿದೆ, ಏಕೆಂದರೆ ಇದು ರೆಡ್ಡಲ್ಲಿ ಇರೋದಿಲ್ಲ, ಅಂದರೆ ಇದು ಗ್ರೀನ್ ಆಗಿದೆ. ಸೊ ಹಾಗಾಗಿ ಒಂದು ಸಲ ಆಗಿದೆ. ಓಕೆ, ಇಷ್ಟು ಈ ರೀತಿಯಾಗಿ ಮೊಟ್ಟೆದು ಎಂಟ್ರಿ ಮಾಡ್ತಕ್ಕಂಥದ್ದು. Thank you.